ಸೈಟು ಸಂಘ ಸಂಸ್ಥೆಗಳೊಂದು 20 ಇವೆಲ್ಲ ಸಿಂಧು ಅಂತ ಅಂದಮೇಲೆ ಈಗ ಅಲ್ಲಿಂದ UDಯಿಂದ ಅಜಯ್ ನಾಗಭೂಷಣ್ ಆದೇಶ ಮಾಡಿ ಕಳ್ಸೋದು. ಇಲ್ಲಿ ನಮಗೆ ಮುನ್ಸಿಪಾಲ್ಟಿ ಚೀಫ್ ಆಫೀಸರ್ಗೆ ಅಧಿಕಾರ ಕೊಟ್ಟಿದ್ರೆ ಇಲ್ಲಿ ಸ್ಥಳಕ್ಕೆ ಹೋಗಿ ಆ ಮನೆ ಅವನ ಅನುಭವದಲ್ಲಿದ್ದಾನೆ, ಅಕ್ಕಪಕ್ಕ ಮಾಜರ್ ಮಾಡಿ ಅವ್ನಿಗೆ ನೀವೇ ಈಶ್ವತ್ ಮಾಡ್ಬೋದಾಯಿತು. ಈ DC office ಅಧಿಕಾರ ಕೊಟ್ಬಿಟ್ಟು DC ಅವ್ರಿಗೆ ಪ್ರೇಮ್ ಕುಮಾರ್ ಗೊತ್ತು, ಪ್ರವೀಣ್ ಗೊತ್ತು, ಹಲವಾರು ಬಾರಿ ಉಸ್ತುವಾರಿ ಮಂತ್ರಿ ಕೈಲಿ, ಚಲುವರಾಯಸ್ವಾಮಿ ಕೈಲಿ ಬೇಗ ಹೇಳಿದೀವಿ, DC ಗೆಲ್ಸಿದ್ದಾರಲ್ಲಿ ಹೇಳಿದೀವಿ.
ನಾನು ಚೆಲುವರಾಯಸ್ವಾಮಿ ಸ್ಟೇಜ್ನಾಗ ಹೇಳಿದ್ದೀನಿ.
ಆದ್ರೆ ಒಂದ್ ನಿಮಿಷ ತಡೀರಿ ಮೇಡಮ್ ಅವರೇ. ಆದ್ರೆ DC ಆಫೀಸಲ್ಲಿ ಒಂದು ಕಮಿಟಿ ಮಾಡಿಕೊಂಡು ಅವು ಬೇರೆ ಏನೋ ಆಸೆ ಇಟ್ಕೊಂಡು ಬೇರೆ, ನಾನು ಇವ್ರಿಗೆ ಹೇಳಿದ್ದೆ ಮಾಯನ್ಗೌಡಂಗೆ, ಏನೋ ದುಡ್ಗಿಡ್ಡು ಆಸೆ ಪಡ್ತೀರೇನ್ರಿ, ಬಡ ಜನ ಅವರು 25 ಇಂಟು 30 ಕೊಟ್ಟಿರೋದು 800 ರೂಪಾಯಿ ಕಿಮ್ಮತ್ ಕಟ್ಸ್ಕೊಂಡು, ಇಲ್ಲ ಸ್ಥಳಕ್ಕೆ ನೀವೇ ಬನ್ನಿ, ನೀವೇ ಮಾಜರ್ ಮಾಡಿ, ಅವ್ರ ಅನುಭವದಲ್ಲಿದ್ದಾರೋ ಇಲ್ವೋ ಏನೋ ಅಂತ. ನೀವು ಇಲ್ಲದೆ ಇರೋದು ಒರಿಜಿನಲ್ ಪತ್ರ ಕೊಡಿ, ಈ ಮಂತ್ ರಸೀದಿ ಕೊಡಿ, ಇನ್ನೂ ಕೆಲವು ಕೇಳ್ಕೊಂಡ್ಬಿಟ್ಟಿರ್ತಾರೆ. ನಿಮ್ಮ ಡಾಕ್ಯುಮೆಂಟ್ ಇರಲ್ವಾ, ಕೊಟ್ಬಿಟ್ಟು ಮಾಡ್ಕೊಡ್ಬೇಕು. ಅದೇನೋ ದೇವ್ರು ಕೊಟ್ರು ಪೂಜಾರಿ ಕೊಟ್ಟಿಲ್ಲ ಅನ್ನೋದ್ರಿಂದ ಒಂದು ಅವರೇ ಬೇಕಾದ್ರೆ ಸ್ಥಳ ಪರಿಶೀಲನೆ ಬರಲಿ, ಅವರು ಬಂದು ಯಾವ ಕಾಂಪ್ಲಿಕೇಟೆಡ್ ಅವೆ, ಯಾವ ರಿಜೆಕ್ಟ್ ಮಾಡೋರು ಬಂದು ಪರಿಶೀಲನೆ ಮಾಡಲಿ.
ನಾನು ಹೇಳಿದ್ರೆ ಡಾಕ್ಯುಮೆಂಟ್ ಸರ್ ಅದನ್ನ ಆ ವಿಷಯ
ನಮ್ಮ ಅಧಿಕಾರಿಗಳನ್ನ ಕೌನ್ಸಿಲ್ಗಳನ್ನ ಕರ್ಕೊಂಡು ಅದನ್ನು ಸೇರಿಸಿ ಬರೀಲಿ ಮೇಡಮ್ ಅವರೇ.
ಚೆಲುವರಾಯಸ್ವಾಮಿ ಅವ್ರು ಬಂದಾಗ ಅದನ್ನೇ ಮಾಡ್ಕೊಡ್ತೀನಿ.